ಮೇಡಮ್, ಇನ್ನೊಂದು ವಿಚಾರ, ಈಗ ವಂದೇ ಭಾರತ್ ವಿಚಾರವಾಗಿ ಬೆಳಗಾವಿಗೆ ಇನ್ನೂರಿಗೂ ಒಂದೇ ಟ್ರೈನ್ ಅಂತ ಈಗ ಬರ್ತಾ ಇದೆ. ಸೊ ಹುಬ್ಳಿಗೆ ಡಬಲ್ ಧಮಾಕ ಇದ್ದಂಗೆ. ಅದು ಬೆಳಗಾವಿಗೆ ಇದ್ದಂಥ ಪೂನಾ ಅದು ಹುಬ್ಳಿಗೆ ಎಕ್ಸ್ಟೆಂಡ್ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಹೊಸದಾಗಿ ಎಂ ಪಿ ಆಗಿದ್ದಾರೆ, ಅವ್ರನ್ನ ಕೇಳಿ.
ಇನ್ನೊಂದು ವಿಚಾರ, ಈಗ ವಂದೇ ಭಾರತ್ ವಿಚಾರವಾಗಿ ಬೆಳಗಾವಿಗೆ ಇನ್ನೂರಿಗೂ ಒಂದೇ ಟ್ರೈನ್ ಅಂತ ಈಗ ಬರ್ತಾ ಇದೆ. ಸೊ ಹುಬ್ಳಿಗೆ ಡಬಲ್ ಧಮಾಕ ಇದ್ದಂಗೆ. ಅದು ಬೆಳಗಾವಿಗೆ ಇದ್ದಂಥ ಪೂನಾ ಅದು ಹುಬ್ಳಿಗೆ ಎಕ್ಸ್ಟೆಂಡ್ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಹೊಸದಾಗಿ ಎಂ ಪಿ ಆಗಿದ್ದಾರೆ, ಅವ್ರನ್ನ ಕೇಳಿ.
ಮೇಡಮ್, ಇನ್ನೊಂದು ವಿಚಾರ, ಈಗ ವಂದೇ ಭಾರತ್ ವಿಚಾರವಾಗಿ ಬೆಳಗಾವಿಗೆ ಇನ್ನೂರಿಗೂ ಒಂದೇ ಟ್ರೈನ್ ಅಂತ ಈಗ ಬರ್ತಾ ಇದೆ. ಸೊ ಹುಬ್ಳಿಗೆ ಡಬಲ್ ಧಮಾಕ ಇದ್ದಂಗೆ. ಅದು ಬೆಳಗಾವಿಗೆ ಇದ್ದಂಥ ಪೂನಾ ಅದು ಹುಬ್ಳಿಗೆ ಎಕ್ಸ್ಟೆಂಡ್ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಹೊಸದಾಗಿ ಎಂ ಪಿ ಆಗಿದ್ದಾರೆ, ಅವ್ರನ್ನ ಕೇಳಿ.
ಮೇಡಮ್, ಇನ್ನೊಂದು ವಿಚಾರ, ಈಗ ವಂದೇ ಭಾರತ್ ವಿಚಾರವಾಗಿ ಬೆಳಗಾವಿಗೆ ಇನ್ನೂರಿಗೂ ಒಂದೇ ಟ್ರೈನ್ ಅಂತ ಈಗ ಬರ್ತಾ ಇದೆ. ಸೊ ಹುಬ್ಳಿಗೆ ಡಬಲ್ ಧಮಾಕ ಇದ್ದಂಗೆ. ಅದು ಬೆಳಗಾವಿಗೆ ಇದ್ದಂಥ ಪೂನಾ ಅದು ಹುಬ್ಳಿಗೆ ಎಕ್ಸ್ಟೆಂಡ್ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಹೊಸದಾಗಿ ಎಂ ಪಿ ಆಗಿದ್ದಾರೆ, ಅವ್ರನ್ನ ಕೇಳಿ.